ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಬೀದರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸಾಗರ್ ಖಂಡ್ರೆ ಅವರ ಹೆಸರೇ ನಿಶ್ಚಯವಾಗುತ್ತೆ ಎಂದು ಇನ್ನೂ ಟಿಕೆಟ್ ಫೈನಲ್ ಕುರಿತು ಅಧಿಕೃತವಾಗಿ ಘೋಷಣೆ ಆಗುವುದಕ್ಕಿಂತ ಮುಂಚಿತವಾಗಿಯೇ ಪಟಾಕಿ ಸಿಡಿಸುವ ಮೂಲಕ ಬೀದರ್ನ ಅಂಬೇಡ್ಕರ್ ವೃತ್ತದ ಬಳಿ ಎನ್ಎಸ್ಯುಐ ವತಿಯಿಂದ ಸಚಿನ್ ಮಲ್ಕಾಪುರಿಯವರ ನೇತೃತ್ವದಲ್ಲಿ ವಿಜಯೋತ್ಸವ ಆಚರಣೆ ಮಾಡಲಾಯಿತು. ಸಂಭಾವ್ಯ ಪಟ್ಟಿಯಲ್ಲಿ ಅಂತೂ ಸಾಗರ್ ಖಂಡ್ರೆ ಅವರ ಹೆಸರಿದೆ. ಆದರೆ ಖಂಡಿತವಾಗಿಯೂ ಕೂಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರೇ ಆಗುತ್ತಾರೆ ಎನ್ನುವಂಥದ್ದು ಎನ್ಎಸ್ಯುಐ ಯುವಕರ ಪಡೆಯಲ್ಲಿ ಎಲ್ಲಿಲ್ಲದ ಸಂಭ್ರಮ ಮನೆ ಮಾಡಿತು. ಬೀದರ್ ಎಂಪಿ ಯಾರಪ್ಪ, ನಮ್ಮ ಸಾಗರ್ ಖಂಡ್ರೆ ನೋಡಪ್ಪ ಎಂದು ಸಾಗರ್ ಖಂಡ್ರೆ ಅವರಿಗೆ ಜಯವಾಗಲಿ ಎಂದು ಅತಿ ಚಿಕ್ಕ ವಯಸ್ಸಿನಲ್ಲಿ ಎಂಪಿ ಟಿಕೆಟ್ ಪಡೆದು ಇತಿಹಾಸವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ಸಾಗರ್ ಖಂಡ್ರೆ ಅವರಿಗೆ ಜಯವಾಗಲಿ, ಸಾಗರ್ ಖಂಡ್ರೆ ಆಪ್ ಆಗಿ ಬಡೋ ಹಮ್ ಆಪ್ಕೆ ಸಾಥ್ ಹೈ ಎಂದು ಎನ್ಎಸ್ಯುಐನವರು ಸಾರಿ ಸಾರಿ ಹೇಳುತ್ತಾ ಜಯಘೋಷಗಳನ್ನು ಮೊಳಗಿಸಿದ್ರು. ಈ ಹಿಂದೆ 2 ಬಾರಿ ಬೀದರ್ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಸೋತಿರಬಹುದು. ಆದರೆ ಈ ಬಾರಿ ಬರೋಬ್ಬರಿ 2 ವರ್ಷದ ಅಸಲು ಬಡ್ಡಿ ಸೇರಿಸಿ 2 ಲಕ್ಷ ಮತಗಳ ಅಂತರದಿಂದ ಬೀದರ್ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವ ಸಾಗರ್ ಖಂಡ್ರೆ ಅವರನ್ನ ವಿಜಯಿಸಲು ನಾವೆಲ್ಲರೂ ಕೂಡ ಪಣ ತೊಡ್ತೇವೆ ಎನ್ನುವ ಉತ್ಸಾಹವನ್ನ ಸಾಗರ್ ಖಂಡ್ರೆ ಅವರ ಅಭಿಮಾನಿ ಬಳಗದವರಲ್ಲಿ ಕಾಣಬಹುದಾಗಿದೆ. ಈ ಕುರಿತಂತೆ ಎನ್ಎಸ್ಯುಐ ಜಿಲ್ಲಾ ಸಮಿತಿಯ ಜಿಲ್ಲಾಧ್ಯಕ್ಷರಾಗಿರುವ ಸಚಿನ್ ಮಲ್ಕಾಪುರೆ ಅವರು ಮಾತನಾಡಿ, 2024ನೇ ಸಾಲಿನ ಬೀದರ್ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸಾಗರ್ ಖಂಡ್ರೆ ಅವರು ಎಂದು ಎಐಸಿಸಿ ಈಗಾಗಲೇ ಸೂಚಿಸಿದ್ದು, ಇನ್ನೂ ಅವರು ಘೋಷಣೆ ಮಾಡುವುದೊಂದು ಬಾಕಿ ಇದೆ. ಮುಂಚಿತವಾಗಿಯೇ ನಾವೆಲ್ಲರೂ ಸೇರಿ ಎನ್ಎಸ್ಯುಐ ಪದಾಧಿಕಾರಿಗಳು ಹಾಗೂ ನಗರಸಭೆ ಸದಸ್ಯರೆಲ್ಲ ಸೇರಿಕೊಂಡು ಇವತ್ತು ವಿಜಯೋತ್ಸವ ಆಚರಣೆ ಮಾಡಿದ್ದು ನಮ್ಮೆಲ್ಲರಿಗೂ ಒಂದು ರೀತಿಯಲ್ಲಿ ಇದೊಂದು ಖುಷಿಯ ಸಂಗತಿಯಾಗಿದೆ. ಒಂದು ರೀತಿಯಲ್ಲಿ ಹಬ್ಬದ ವಾತಾವರಣ ನಿರ್ಮಾಣ ಮಾಡಿದಂತಾಗಿದೆ. ಸಾಗರ ಖಂಡ್ರೆ ಅವರು ಕೋವಿಡ್ ಸಂದರ್ಭದಲ್ಲಿ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಜನರ ಸೇವೆ ಮಾಡಿದ್ದಾರೆ, ಫುಡ್ ಕಿಟ್ ವಿತರಣೆ ಮಾಡಿದ್ದಾರೆ. ಬೀದರ್ ಜಿಲ್ಲೆಯಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪ್ಗಳನ್ನು ಆಯೋಜನೆ ಮಾಡಿದ್ದು, ಅವರು ಬ್ಲಡ್ ಡೊನೇಷನ್ ಕ್ಯಾಂಪ್ ಆಯೋಜನೆ ಮಾಡಿರ್ತಕ್ಕಂಥ ಬ್ಲಡ್ ಡೊನೇಷನ್ ಕ್ಯಾಂಪ್ನಲ್ಲಿ ಅತಿ ಹೆಚ್ಚಿನ ಬ್ಲಡ್ ಡೊನರ್ಸ್ಗಳನ್ನು ಹೊಂದಿದ್ದಾರೆ. ರಾಜಕೀಯ ಮುತ್ಸದಿ ಈಶ್ವರ್ ಖಂಡ್ರೆ ಅವರ ಸುಪುತ್ರರಾಗಿರುವ ಸಾಗರ ಖಂಡ್ರೆ ಅವರು ಈ ಬಾರಿ ಏನಪ್ಪಾ ಅಂದ್ರೆ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಗೆದ್ದೇ ಗೆಲ್ತಾರೆ ಎನ್ನುವಂತ ಮಾತನಾಡಿದ್ರು. ಇದಕ್ಕೆ ಒಂದು ಸಾಗರ ಖಂಡ್ರೆ ಅವರಿಗೆ ಟಿಕೆಟ್ ನೀಡಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರಿಗೂ ಕಾಂಗ್ರೆಸ್ ಪಕ್ಷದ ನಾಯಕರಾದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಹಾಗೂ ಸಚಿವರಾಗಿರುವ ರಹೀಂ ಖಾನ್, ಮಾಜಿ ಸಚಿವರಾದ ರಾಜಶೇಖರ್ ಪಾಟೀಲ್, ಭೀಮಸೇನರಾವ್ ಶಿಂದೆ, ಅಶೋಕ್ ಖೇಣಿಯವರಿಗೆ ಒಂದು ಕಾಂಗ್ರೆಸ್ನ ನಾಯಕರಿಗೆ ಮುಖಂಡರಿಗೂ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಸಾಗರ ಖಂಡ್ರೆ ಅವರು ಚಿಂಚೋಳಿ, ಆಳಂದ ತಾಲೂಕು ಸೇರಿದಂತೆ ಬೀದರ್ ಜಿಲ್ಲೆಯಾದ್ಯಂತ ತಮ್ಮದೇ ಆದ ಒಂದು ಯುವಕರ ಪಡೆಯನ್ನು ಹೊಂದಿದ್ದಾರೆ. ಹಾಗಾಗಿ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರು ಈ ಬಾರಿ ಸಾಗರ ಖಂಡ್ರೆ ಅವರಿಗೆ ಆಶೀರ್ವದಿಸಿ ಪ್ರೋತ್ಸಾಹಿಸುವುದಾಗಿ ಈ ಮೂಲಕ ಮನವಿಯನ್ನ ಮಾಡಿದರು. ಕಳೆದ 10 ವರ್ಷಗಳಿಂದ ಸಂಸದರಾಗಿರುವ ಭಗವಂತ ಖೂಬಾ ಅವರು ಬೀದರ್ ಜನತೆಗೆ ಅತಿ ಮುಖ್ಯವಾಗಿ ಯುವಕರಿಗೆ ಮೋಸ ಮಾಡ್ತಾ ಬಂದಿದ್ದಾರೆ. ಪಾರ್ಲಿಮೆಂಟ್ನಲ್ಲಿ ಬೀದರ್ ಅಭಿವೃದ್ಧಿ ಬಗ್ಗೆ ಆಗಲಿ ಅಥವಾ ಬೀದರ್ ಸಮಸ್ಯೆ ಬಗ್ಗೆ ಆಗಲಿ ಒಂದು ಬಾರಿಯೂ ಕೂಡ ಧ್ವನಿ ಎತ್ತಲಿಲ್ಲ. ಹಾಗಾಗಿ ಈ ಬಾರಿ ಏನಪ್ಪಾ ಅಂದ್ರೆ ಸಾಗರ ಖಂಡ್ರೆ ಅವರಿಗೆ ಅತಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸುವುದಾಗಿ ಈ ಮೂಲಕ ಮನವಿಯನ್ನು ಮಾಡಿದರು. ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ವಿನೋದ್ ಅಪ್ಪೆ ಅವರು ಮಾತನಾಡಿ, ಬೀದರ್ ಜಿಲ್ಲೆಯ ಹೆಮ್ಮೆಯ ನಾಯಕರಾದ ಈಶ್ವರ ಖಂಡ್ರೆ ಅವರ ಸುಪುತ್ರ ಸಾಗರ್ ಖಂಡ್ರೆ ಅವರಿಗೆ ಒಂದು ಎಂಪಿ ಟಿಕೆಟ್ ಘೋಷಣೆ ಆಗುತ್ತೆ ಎನ್ನುವ ವಿಶ್ವಾಸ ನಮ್ಮಲ್ಲಿದ್ದು, ಕೆಲವೇ ಕ್ಷಣಗಳಲ್ಲಿ ಒಂದು ವರಿಷ್ಠರು ಅಧಿಕೃತವಾಗಿ ಘೋಷಣೆ ಕೂಡ ಮಾಡ್ತಾರೆ. ಎರಡು ಬಾರಿ ಕಾಂಗ್ರೆಸ್ ಪಕ್ಷ ಇಲ್ಲಿ ಅಂದರೆ ಬೀದರ್ ಕ್ಷೇತ್ರದಲ್ಲಿ ಸೋತಿರಬಹುದು, ಸೋಲನ್ನ ಕಂಡಿರಬಹುದು. ಆದರೆ ಈ ಬಾರಿ ಅಸಲು ಬಡ್ಡಿ ಸಮೇತವಾಗಿ 2 ಲಕ್ಷ ಮತಗಳ ಅಂತರದಿಂದ ಸಾಗರ್ ಖಂಡ್ರೆ ಅವರಿಗೆ ಗೆಲ್ಲಿಸಿ ತೋರಿಸ್ತೇವೆ ಎಂದು ಈ ಮೂಲಕ ಸಾರಿ ಸಾರಿ ಹೇಳಿದರು. ಬೀದರ್ನಲ್ಲಿ ಮೋದಿ ಅಲೆ ಇಲ್ಲ, ಬೀದರ್ನಲ್ಲಿ ಗ್ಯಾರಂಟಿ ಯೋಜನೆಗಳ ಅಲೆ ಇದೆ, ಕಾಂಗ್ರೆಸ್ ಪಕ್ಷದ ಅಲೆ ಇದೆ. ಹಾಗಾಗಿ 100ಕ್ಕೆ 100% ಈ ಬಾರಿ ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ ಸಾಗರ ಖಂಡ್ರೆ ಅವರು ಗೆಲ್ಲುವುದು ಖಚಿತವಾಗಿದೆ ಎಂದು ತಿಳಿಸಿದರು. ಜೊತೆಗೆ ಈ ಕುರಿತಂತೆ ಉಪಾಧ್ಯಕ್ಷರಾಗಿರುವ ಮುಖೇಶ್ ಚಲುವ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಭೀಮರಾವ್ ಮಾಲಗತ್ತಿ, ಲೋಕೇಶ್ ದುಮ್ನೆ, ಕೃಷ್ಣ ಮೇತ್ರೆ, ಸಂತೋಷ್ ಚಿಮಕೋಡೆ, ಸಿದ್ಧಾರ್ಥ ಬಾವಿದೊಡ್ಡಿ, ನಿತೀಶ್ ಶಿಂದೆ, ದಿಗಂಬರ ಡೋಂಗ್ರೆ, ಎನ್ಎಸ್ಯುಐ ಕಾಳಗಿ ಘಟಕದ ಅಧ್ಯಕ್ಷರಾದ ಅವಿನಾಶ್ ಮೂಲಿಮನಿ, ಶಿವಕುಮಾರ್ ಮಲ್ಕಾಪುರ್, ಸತೀಶ್ ಚಲುವ, ದೀಪಕ್ ಭೋವಿ, ವೀರೇಶ್ ರಾಗ, ಲೋಕೇಶ್, ಪವನ್ ಯಾಕೂಬ್, ಶಾವಣ್ಣ ಬೆಂಬಲಗಿ, ಬೀದರ ನಗರಸಭೆಯ ಸದಸ್ಯರಾದ ಹನುಮಂತಪ್ಪ ಮಲ್ಕಾಪುರೆ, ಇರ್ಫಾನ್, ಪದಾಧಿಕಾರಿಗಳು ಸೇರಿದಂತೆ ಇನ್ನಿತರರು ಇದ್ದರು.
ಬೀದರ್ ಎಂಪಿ ಯಾರಪ್ಪ? ಬೋಲೋ ಭಾರತ್ ಮಾತಾ ಕಿ! ಸಾಗರ್ ಖಂಡ್ರೆ ಅವರಿಗೆ! ಸಾಗರ್ ಖಂಡ್ರೆ ನೋಡಪ್ಪ! ಸಾಗರ್ ಖಂಡ್ರೆ ಸಾಹೇಬ್ರಲ್ಲಿ. ಮುಂದಿನ ಎಂಪಿ ಯಾರಪ್ಪ? ಸಾಗರ್ ಖಂಡ್ರೆ ನೋಡಪ್ಪ ಅವರಿಗೆ! ಪ್ರಜಾಪ್ರಭುತ್ವದ ತಂದೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ! ಈಶ್ವರ್ ಖಂಡ್ರೆ ಅವರಿಗೆ!
ಇಂದು 2024ನೇ ಸಾಲಿನ ಭಾರತ ದೇಶದ ಒಂದು ಲೋಕಸಭಾ ಚುನಾವಣೆಯ ಸಾರ್ವತ್ರಿಕ ಚುನಾವಣೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಒಂದು ಬೀದರ್ ಜಿಲ್ಲೆಯ ಒಂದು ಹೆಮ್ಮೆಯ ಮಗ, ಯುವಕರ ಕಣ್ಮಣಿ ಹಾಗೂ ನಮ್ಮ ಎನ್ಎಸ್ಯುನ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ, ನಮ್ಮೆಲ್ಲರ ಒಂದು ಮಾರ್ಗದರ್ಶಕರಾದಂತಹ ಸಾಗರ್ ಖಂಡ್ರೆ ಅಣ್ಣವರಿಗೆ ಈಗಾಗಲೇ ಟಿಕೆಟು ನಮ್ಮ ಎಐಸಿಸಿಯಿಂದ ಅನುಮತಿ ಒಂದು ಘೋಷಣೆ ಮಾಡೋದೊಂದು ಬಾಕಿ ಇದೆ. ನಾವು ಮುಂಚಿತವಾಗಿ ಒಂದು ಖುಷಿಪಟ್ಟು ನಾವೆಲ್ಲ ಎನ್ಎಸ್ಯು ಸಂಘಟನೆ ಬೀದರ್ ಜಿಲ್ಲಾ ವತಿಯಿಂದ ಹಾಗೂ ನಮ್ಮ ವಿವಿಧ ಸಂಘಟನೆಯ ಅಧ್ಯಕ್ಷರುಗಳು ಹಾಗೂ ನಗರಸಭೆ ಸದಸ್ಯರು ಹಾಗೂ ಉಪಾಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಎಲ್ಲ ನಮ್ಮ ಇವತ್ತು ಸಾಗರ್ ಖಂಡ್ರೆ ಅಭಿಮಾನಿ ಬಳಗದ ವತಿಯಿಂದ ಏನು ಇವತ್ತು ನಮ್ಮ ಬೀದರ್ ಜಿಲ್ಲೆಯ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಇವತ್ತೊಂದು ಖುಷಿಯ ಒಂದು ಹಬ್ಬದ ವಾತಾವರಣ ಆಗಿದೆ. ಇವತ್ತು ನಾವು ಇವತ್ತು ಎನ್ಎಸ್ಯುಯಿಂದ ಒಂದು ನಾವು ಇವತ್ತು ಪಟಾಕಿ ಸಿಡಿಸಿ, ಸಿಹಿ ತಿನ್ನಿಸಿ, ನಾವು ಇವತ್ತೊಂದು ವಿಜೃಂಭಣೆಯಿಂದ ಸಂತಸದ ಒಂದು ನಮ್ಗೆ ಸಂಭ್ರಮಾಚರಣೆ ನಾವು ಇವತ್ತು ಎಲ್ಲ ಎನ್ಎಸ್ಯುಯಿಂದ ಆಚರಿಸಿದ್ದೇವೆ. ಹಾಗೂ ನಮ್ಮ ಸಾಗರ್ ಖಂಡ್ರೆ ಅವರು ಕೋವಿಡ್ ಸಂದರ್ಭದಲ್ಲಿ ಹಳ್ಳಿ ಹಳ್ಳಿ ಹೋಗಿ ಏನು ಒಂದು ಕೋವಿಡ್ ಸಂದರ್ಭದಲ್ಲಿ ಹಳ್ಳಿ ಹಳ್ಳಿ ಹೋಗಿ ಒಂದು ಜನಗಳ ಸೇವೆ ಮಾಡಿದಾರ. ಅದೇ ರೀತಿ ನಮ್ಮ ಬ್ಲಡ್ ಡೊನೇಷನ್ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಅತಿ ಹೆಚ್ಚು 500ಕ್ಕಿಂತ ಹೆಚ್ಚು ಜನಗಳು ಅವರು ಹುಟ್ಟಿದಬ್ಬ ಅಂಗವಾಗಿ ನಾವೇನು ಬ್ಲಡ್ ಡೊನೇಷನ್ ಮಾಡಿದ್ದೀವಿ.
ಸಾಗರ್ ಖಂಡ್ರೆ ಅವರು ನಮ್ಮ ಬೀದರ್ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ನಮ್ಮ ಅರಣ್ಯ ಪರಿಸರ ಸಚಿವರಾದಂಥ ಈಶ್ವರ್ ಖಂಡ್ರೆ ಸಾಹೇಬರ ಒಬ್ಬರು ಸುಪುತ್ರರು ಹಾಗೂ ನಮ್ಮ ಎಲ್ಲ ನಮ್ಮ ಬೀದರ್ ಜಿಲ್ಲೆಯ ಹಿರಿಯ ಮುಖಂಡರಾದಂಥ ರಾಜಶೇಖರ್ ಪಾಟೀಲ್ ಸಾಹೇಬರು, ರಹೀಂ ಖಾನ್ ಅವರು, ವಿಜಯ್ ಸಿಂಗ್ ಅವರು, ಅಶೋಕ್ ಖೇಣಿ ಅವರು ಹಾಗೂ ಭೀಮಸಿಂಗ್ ಶಿಂದೆ ಸಾಹೇಬರು ಎಲ್ಲರೂ ಏನು ನಮ್ಮ ಬೀದರ್ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರು, ಹಿರಿಯ ಮುಖಂಡರು ಸಮ್ಮುಖದಲ್ಲಿ ನಮ್ಮ ಎಲ್ಲ ಯುವಕರಿಗೆ ಒಂದು ಏನು ಆತಿಥ್ಯ ನೀಡಿದಿರಿ. ತಮ್ಮೆಲ್ಲರ ಹಿರಿಯ ಮುಖಂಡರ ಸಮ್ಮುಖದಲ್ಲಿ ನಮ್ಮ ಯುವಕರ ಕಣ್ಮಣಿದಂಥ ಸಾಗರ್ ಖಂಡ್ರೆ ಅವರ ಏನು ಆಶೀರ್ವಾದ ಮಾಡಿ ಇವತ್ತೇನೋ ಲೋಕಸಭಾ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಎಂದು ಹೇಳಿ ನಮ್ಮ 1 ಲಕ್ಷ ಮತದಿಂದ ನಾವು ಗೆಲ್ಲಿಸ್ಕೊಡ್ಬೇಕು. ತಮ್ಮೆಲ್ಲರ ಆಶೀರ್ವಾದ ನಮ್ಮ ಸಾಗರ್ ಖಂಡ್ರೆ ಸಾಹೇಬ್ರ ಮೇಲೆ ಇರಲಿ ಅಂತ ಹೇಳಿ ನಮ್ಮ ಎಲ್ಲರ ಯುವಕರ ಹಾಗೂ NSA ವತಿಯಿಂದ ತಮ್ಮೆಲ್ಲಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿ ಸಾಗರ್ ಖಂಡ್ರೆ ಸಾಹೇಬರು ಏನು ಚಿಂಚೋಳಿ, ಆಳಂದ್ ತಾಲೂಕು ಹಾಗೂ ವಿವಿಧ ಎಲ್ಲ ತಾಲೂಕುಗಳಲ್ಲಿ ಅವ್ರದ್ದೇ ಆದಂಥ ಒಂದು ಯುವಕರ ಪಡೆ ಹಾಗೂ ಹಿರಿಯರ ಮುಖಂಡರುಗಳ ಎಲ್ಲ ಆಶೀರ್ವಾದದೊಂದಿಗೆ ಬೀದರ್ ಜಿಲ್ಲೆಯ ಇವತ್ತು ನಮ್ಮ ಭಗವಂತ ಖೂಬಾ ಅವರು ನಮ್ಮ ಬೀದರ್ ಜಿಲ್ಲೆಯ ಸಂಸದರಾಗಿದ್ದಾರೆ. ಕಳೆದ 10 ವರ್ಷಗಳಿಂದ ನಮ್ಮ ಬೀದರ್ ಜಿಲ್ಲೆಯ ನಮ್ಮ ಸಾರ್ವಜನಿಕರು ಹಾಗೂ ಪ್ರಜೆಗಳು ಆದಂಥ ನಮ್ಮ ಬೀದರ್ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ನಮಗೆಲ್ಲರೂ ಇವತ್ತು ಮೋಸ ಮಾಡಿದ್ದಾರೆ. ಭಗವಂತ ಖೂಬಾ ಅವರಿಗೆ 10 ವರ್ಷಗಳ ನಾವೆಲ್ಲರೂ ನಂಬಿಕೆ ಮಾಡಿ ನಮ್ಮ ಬೀದರ್ ಜನ ಒಂದು ಏನೋ ನಮಗೆ ಬೀದರ್ನಲ್ಲಿ ರೈತರಿಗೆ ಹಾಗೂ ಉದ್ಯೋಗದಲ್ಲಿ ಹಾಗೂ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಇವತ್ತು ಏನಾದರೂ ಒಂದು ನಂಬಿಕೆ ಕೇಂದ್ರ ಸರ್ಕಾರದಲ್ಲಿ ಒಂದು ಕಿಂಚಿತ್ತು ಕೂಡ ಇವತ್ತು ಪಾರ್ಲಿಮೆಂಟಲ್ಲಿ ನಮ್ಮ ಬೀದರ್ ಬಗ್ಗೆ ಒಂದು ಕಿಂಚಿತ್ತು ಕೂಡ ಮಾತನಾಡಿಲ್ಲ. ಇವತ್ತು ಭಗವಂತ ಖೂಬಾ ಅವರಿಗೆ ಇವತ್ತು ಮತ್ತೆ ವಾಪಸ್ ಮನೆ ಕಳಿಸ್ತೀವಿ ಅಂತ ಹೇಳಿ ನಮ್ಮ ಸಾಗರ್ ಖಂಡ್ರೆ 1 ಲಕ್ಷ ಮತದಿಂದ ನಮ್ಮ ಸಾಗರ್ ಖಂಡ್ರೆ ಅವರು ಗೆದ್ದೇ ಗೆಲ್ತಾರೆ ಅಂತ ಹೇಳಿ ನಮ್ಮ ಎಲ್ಲ ಯುವಕರು ಇವತ್ತು ಮನದಲ್ಲಿ ಇವತ್ತು ಮುಡಿಪಾಗಿ ಇಟ್ಟಿದ್ದಾರೆ. ಸಾಗರ್ ಖಂಡ್ರೆ ಅವರಿಗೆ MP ಮಾಡೋವರೆಗೂ ಹಗಲು ಇರುಳು ದುಡಿತೀವಿ ಅಂತ ಹೇಳಿ ಇವತ್ತು ನಮ್ಮ ಬೀದರ್ ಜಿಲ್ಲೆಯಲ್ಲಿ ಇವತ್ತು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಸಾಗರ್ ಖಂಡ್ರೆ ಅವರು ಸೂರ್ಯ ಚಂದ್ರ ಎಷ್ಟು ಹುಟ್ಟೋ ಸತ್ಯನೋ ಅಷ್ಟೇ ಸತ್ಯ ಇವತ್ತು ಬೀದರ್ ಜಿಲ್ಲೆ MP ಆಗೋ ಸತ್ಯ ಅದ. ನಾನು ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್. NSY ಜಿಲ್ಲಾ ಅಧ್ಯಕ್ಷರಾದಂಥ ಸಚಿನ್ ಮಲ್ಕಪ್ರೆ ನಾನು. Thank you.
ನಮ್ಮ ಬೀದರ್ ನಗರದಲ್ಲಿ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಬಾಬಾ ಸಾಹೇಬ್ ವೃತ್ತದಲ್ಲಿ ಇವತ್ತು NSUಲಿಂದ ಆಯೋಜಿತವಾದ ಒಂದು ಸಂಭ್ರಮ ದಿನಾಚರಣೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬೀದರ್ ಜಿಲ್ಲೆಯ ನಮ್ಮ ಹೆಮ್ಮೆಯ ನಾಯಕರು ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರ ಸುಪುತ್ರ ಸಾಗರ್ ಖಂಡ್ರೆ ಅವರಿಗೆ ಒಂದು MP ticket ಘೋಷಣೆ ಆಗಿದೆ. ಇವು ಕೆಲವೊಂದು ಕ್ಷಣದಲ್ಲಿ ಅವರ ಹೆಸರು ಇವತ್ತು ಅಧಿಕೃತವಾಗಿ ಘೋಷಣೆ ಆಗುತ್ತೆ. ಈ ದಿನ ನಾವು ಹೇಳಕ್ಕೆ ಇಷ್ಟಪಡ್ತೀವಿ, ಹಳೆ ಎರಡು ಸಲ ಧರಮ್ ಸಿಂಗ್ ಸಾಹೇಬರು ಮತ್ತು ಈಶ್ವರ್ ಖಂಡ್ರೆ ಸಾಹೇಬರು ಯಾವ ಮತದಿಂದ ಅವರಿಬ್ಬರದು ಅಂತರದಿಂದ ಯಾವ ರೀತಿ ನಮ್ಗೆ ಇದಾಗಿತ್ತು, ಈ ಸಲ ಸಾಗರ್ ಖಂಡ್ರೆ ಅವರು ಬಡ್ಡಿ ಅಸಲಿ ಉಸ್ಲಿ ಎಲ್ಲ ಕಲ್ತಿ 2 ಲಕ್ಷ ಮತದಿಂದ 100ಕ್ಕೆ 100 ಬೀದರಿಂದ ಇವತ್ತು MP ಆಗ್ತಾರೆ. ಇವ್ರಿಗೆ ಇವತ್ತು ಪಾಠ ಕಲ್ಸಂತ ಸಮಯ ಬಂದಿದೆ. ಸಾಗರ್ ಖಂಡ್ರೆ ಅಂದರೆ ಸುಂಟರ್ ಗಾಳಿ. ಇವತ್ತು ಬೀದರ್ ಜಿಲ್ಲೆದಲ್ಲಿ ಸಾಗರ್ ಖಂಡ್ರೆ ಅವರು ಇವತ್ತು ಟಿಕೆಟ್ ಅನೌನ್ಸ್ ಆಗಿದ ನಂತರ ಯಾವ ರೀತಿ ಇವ್ರು ಮೋದಿ ಅಲೆ, ಮೋದಿ ಅಲ್ಲದೆ ಎಲ್ಲ ಟುಸ್ಸಾಗಿದೆ. ಮೋದಿ ಅಲೆ ಬೀದರ್ದಾಗ ಯಾವುದೂ ಅಲೆ ಇಲ್ಲ, ಒಂದೇ ಒಂದು ಅಲೆ ಇದೆ, ಅದು ಖಂಡ್ರೆ ಅಲೆ ಇದೆ, ಅದು ಸಾಗರ್ ಖಂಡ್ರೆ ಅವರು. ಈ ಸಲ 100ಕ್ಕೆ 100 ಯುವಕರು, ಯಾಕಂದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಹೆಮ್ಮೆಯ ನಾಯಕರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ನೇತೃತ್ವದಲ್ಲಿ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಹಾಗೂ ಡಿ.ಕೆ. ಶಿವಕುಮಾರ್ ನೇತೃತ್ವದಲ್ಲಿ ಒಂದು ಯುವಕರ ಕಣ್ಮಣಿ ಸಾಗರ್ ಖಂಡ್ರೆ ಅವರಿಗೆ ಇವತ್ತು ಟಿಕೆಟ್ ಘೋಷಣೆ ಆಗಿದೆ. ಇವತ್ತು ನಾವೆಲ್ಲರೂ ಜನ ಮೆಚ್ಚಿದ್ದಾರೆ ಅವ್ರಿಗೆ. ಇವತ್ತು 100ಕ್ಕೆ 100 ಯುವಕರು ಎಲ್ಲ ಕಡೆ ಬಲೆ ಇದೆ. ಎಲ್ಲರೂ ಯುವಕರು ಇವತ್ತು ತಮ್ಮ ಮನದಾಳದಿಂದ ಇವತ್ತು ಸಾಗರ್ ಖಂಡ್ರೆ ಅವರಿಗೆ ಮೆಚ್ಚಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ 2024ರಲ್ಲಿ ಬೀದರ್ನಿಂದ 100ಕ್ಕೆ 100 ಇವತ್ತು ಅವರು MP ಆಗ್ತಾರೆ. ಭಗವಂತ ಖೂಬಾ ಅವರು ಮಾಡಿದಂಥ ಎಲ್ಲ ಏನೇನು ಮಾಡಿದ್ದಾರೆ ಎಲ್ಲರಿಗೂ ಗುರ್ತಿದೆ. ಅವ್ರು ಏನೂ ಮಾಡಿದಲ್ಲ, ಒಣ ಮೋದಿ ಅಲೆದಾಗ ಗೆದ್ಕೋತ ಬಂದಿದ್ದಾರೆ. ಈ ಮೋದಿ ಅಲ್ಲೆಲ್ಲ ಅಲೆಗಳೆಲ್ಲ ಟುಸ್ಸಾಗಿದೆ. ಈಗ ಏನಾದರೂ ಅಲೆ ಇದೆ, ಅದು ಕಾಂಗ್ರೆಸ್ ಅಲೆ ಇದೆ. 100ಕ್ಕೆ 100 ಸಾಗರ್ ಖಂಡ್ರೆ ಅವರು 2 ಲಕ್ಷಕ್ಕಿಂತ ಮೇಲ್ಪಟ್ಟು ಮತಗಳಿಂದ ಬೀದರ್ ಜಿಲ್ಲೆಯಿಂದ ಒಂದು MP ಆಗ್ತಾರೆ ಅಂತೇಳಿ ನಾ ಇದನ್ನು ಆಶ್ವಾಸನೆ ಕೊಡ್ತೀನಿ. ನಾನು ವಿನೋದ್ ಕುಮಾರ್ ಅಪ್ಪೆ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ, ಬೀದರ್.
ವಿದ್ಯಾರ್ಥಿ ಒಕ್ಕೂಟ ಜಿಲ್ಲಾ ಘಟಕದ ವತಿಯಿಂದ ಇಂದು ಭಾರತ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟ ಜಿಲ್ಲಾ ಘಟಕದ ವತಿಯಿಂದ ನಗರದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ನಾವು ನೀವೆಲ್ಲ ಸೇರಿದ್ದೇವೆ. ಈ ಒಂದು ಸಂಭ್ರಮದ ವಾತಾವರಣ ಯಾಕಂತಂದ್ರೆ, ಇವತ್ತು ಅತಿ ಚಿಕ್ಕ ವಯಸ್ಸಿನಲ್ಲಿ, ಇಡೀ ಭಾರತದಲ್ಲಿ ಅತಿ ಚಿಕ್ಕ ವಯಸ್ಸಿನಲ್ಲಿ ನಮ್ಮ NSUIನ ಪದಾಧಿಕಾರಿಯೊಬ್ಬರು MP candidate ಆಗಿದ್ದಾರೆ ಅನ್ನೋದಕ್ಕೆ ಅತಿ ಸಂಭ್ರಮದ ಆಚರಣೆ ಈ ಸಂದರ್ಭದಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಭಾಲ್ಕಿಯಿಂದ ಒಂದು ರಾಜ್ಯಕ್ಕೆ ಒಂದು ಹುಲಿಯನ್ನು ಕೊಟ್ಟಿದ್ದೀವಿ. ಇನ್ನೊಂದು ಬೀದರಿಂದ MP ಆಗಿ ದಿಲ್ಲಿಗೆ ಮತ್ತೊಂದು ಹುಲಿ ಕಳಿಸ್ತಕ್ಕಂಥ ಸಂದರ್ಭ ನಮಗೆ ಒದಗಿ ಬಂದದ. ಆ ಅವಕಾಶವನ್ನು ನಾವೆಲ್ಲರೂ ತನು ಮನ ಧನದಿಂದ ನಾವು ಅರ್ಪಣೆ ಮಾಡ್ತೀವಿ ಅಂತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ವಿನೋದ್ ಅಪ್ಪಣ್ಣವ್ರು ಹೇಳಿದ್ರು, 2 ಲಕ್ಷ ಮತಗಳ ಅಂತರದಿಂದ ನಾವು ಖಂಡಿತವಾಗಿ ಗೆದ್ದು ಬಂದೇ ಬರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನನ್ನ ಹೆಸರು ಮುಖೇಶ್ ಚೆಲ್ವ, NSUI ಜಿಲ್ಲಾ ಉಪಾಧ್ಯಕ್ಷ.